ಸರ್, ಮೂವಿ ಸೂಪರ್ ಆಗಿದೆ. ಒಂದು ಏನಂದರೆ, ನಮ್ಮ ಅಣ್ಣನ ಅಭಿಮಾನಿ ಕೊಟ್ಟಿರೋ ಮಾತು ಅದು ಉಳಿಸ್ಕೊತಾರೆ. ಅವ್ರು ಯಾವಾಗೂ ಉಳಿಸ್ಕೊತಾರೆ. ಯಾಕಂದರೆ ಅವ್ರು ಬಂದು ಹೇಳಿದ್ರು, ಅಭಿಮಾನಿಗಳ ಜೊತೆ ಬಂದು ನಾನು ನೋಡ್ತೀನಿ ಅಂತ. ಅವತ್ತು ಅವರು ಹುಟ್ಟುಹಬ್ಬದ ದಿವಸ ಬಂದು ಹೇಳಿದ್ರು. ಇವತ್ತು ಬಂದು ನಮ್ಮ ಜೊತೆ ಎಲ್ಲ ಬಂದು ನೋಡಿದ್ದಾರೆ. ಮತ್ತು ಸೆಕೆಂಡ್ ಹಾಫು ಇನ್ನೊಂದು ಊರೇ ಸಿಟಿ ಅಲ್ಲಿ ಹೋಗಿ ಆ ಅಭಿಮಾನಿಗಳ ಜೊತೆ ನೋಡ್ತಾರೆ ಸರ್.
ವೀರೇಶ್
ಅವ್ರು ಯಾವತ್ತಷ್ಟೇ ಮಾತು ತಪ್ಪಲ್ಲ. ಅಭಿಮಾನಿಗಳಿಗೋಸ್ಕರ ಅವ್ರಿರೋದು, ನಾವು ಅವ್ರಿಗೋಸ್ಕರ ನಾವಿರೋದು ಸರ್.
ಇದೇ ಅವ ಇದ್ದೇ ಇರುತ್ತೆ ಸರ್. ಅಭಿಮಾನಿಗಳ ಚಕ್ರವರ್ತಿ ಡಾಕ್ಟರ್ ಉಪೇಂದ್ರ ಅಣ್ಣಂಗೆ ಮತ್ತೆ ಹುಟ್ಟುಹಬ್ಬ ಶುಭಾಶಯಗಳು. ಹುಟ್ಟುಹಬ್ಬದ ಹೇಳ್ದಂಗೆ ಮಾತು ಕೊಟ್ಟಂಗೆ ಅಣ್ಣ ಬಂದು ಅಭಿಮಾನಿಗಳ ಜೊತೆ ಫಿಲಮ್ ನೋಡಿದರೆ, ನಾವೆಲ್ಲ ಚಿಕ್ಕವ್ರು ಅವಾಗ, ಇವತ್ತು ಅಣ್ಣನ ಜೊತೆ ಕುತ್ಕೊಂಡು ಫಿಲಮ್ ನೋಡಿದ್ದೀವಿ, ಅದೇ ಖುಷಿ ಸರ್ ನಮ್ಗೆ.
ಇವಾಗ ಅಣ್ಣನ ಜೊತೆಲಿ ಫಿಲಮ್ ನೋಡಿದ್ರಿ, ತುಂಬ ಎಮೋಷ್ನಲ್ ಆದರು ಎಲ್ಲ. ಹಂಗೆ ಹೇಳ್ತಾ ಇದ್ರು, ಕಣ್ಣಲ್ಲಿ ನೀರು ತುಂಬ್ಕೊಂಡಿತ್ತು ಅಂತ. ನಾವೆಲ್ಲ ಕೆಳಗಡೆ ಸೆಲೆಬ್ರೇಷನಲ್ಲಿ ಇದ್ರಿ, ಆಮೇಲೆ ಬಂದು ನೋಡಿದ್ರಿ, ಆಮೇಲೆ ಈಗ ವೀರೇಶ್ಗೆ ಹೋಗಿದ್ದಾರೆ. ತುಂಬ ಖುಷಿ ಆಯಿತು, ಸಖತ್ತಾಗಿದೆ ಮೂವಿ, ಪ್ರಿಂಟ್ ಎಲ್ಲ ಸಖತ್ತಾಗಿ ತೆಗೆದಿದ್ದಾರೆ, ತುಂಬ ಖುಷಿ ಆಯಿತು.
ಏನೇ ಮಾಡಲಿ ಏನೋ ಒಂಥರ ಡಿಫ್ರೆಂಟ್ ಆಗಿರುತ್ತೆ ಸಿನಿಮಾ ನೋಡಿ. ನನಗೊಂದು ಹೇಳ್ಬೇಕನ್ನಿಸ್ತಿದೆ, ಜೀವನದಲ್ಲಿ ನಂದು ಯಾವುದು ಶಾಶ್ವತ ಅಲ್ಲ, ನಾನು ನಂದು ಅನ್ನೋದು ಯಾವುದು ಶಾಶ್ವತ ಅಲ್ಲ, ಯಾವುದೂ ಇಲ್ಲ. ನಿಜವಾಗ್ಲೂ ಎಷ್ಟೋ ಜನ ಹುಡುಗರು ಇವತ್ತು ಲವ್ ಫೇಲರಾಗಿ ಸಾಯ್ತಾ ಇದ್ದಾರೆ. ಅವ್ರಿಗೊಂದು ಮಾತು ಹೇಳ್ತೀನಿ, ಈ ಪಿಕ್ಚರ್ ನೋಡ್ಬಿಟ್ಟು ಪ್ರಪಂಚದಲ್ಲಿ ಯಾವುದು ಶಾಶ್ವತ ಅಲ್ಲ ನಮಗೆ, ಎಲ್ಲ ನಂದು ನಂದು ಯಾವುದ್ರಿ ನಂದು. ನಾವು ಸತ್ಮೇಲೆ ಯಾವುದು ಬರಲ್ಲ, ನಾವು ಸತ್ಮೇಲೆ ನಾವೇ ಹೋಗ್ಬೇಕು ಮಣ್ಣಿಗೆ, ನಾವು ಸತ್ಮೇಲೆ ಯಾರೂ ಬರಲ್ಲ, ಯಾವಳು ಬರಲ್ಲ. ದುಡ್ಡು ಮಾಡು, ಜೀವನದಲ್ಲಿ ದುಡ್ಡು ಮಾಡು, ಎಲ್ಲವಳು ಬರ್ತಾಳೆ. ದುಡ್ಡಿಲ್ಲ ಅಂದರೆ ಯಾವಳು ಬರಲ್ಲ. ನಿಜವಾಗ್ಲೂ ಭಾವನೆಗಳಿಗೆ ಬೆಲೆನೇ ಇಲ್ದಂಗೆ ಆಗ್ಬಿಟ್ಟಿದೆ ಇವಾಗ. ಭಾವನೆಗಳಿಗೆ ಬೆಲೆನೇ ಇಲ್ಲ. ಒಬ್ಬ ಹುಡ್ಗನ್ ಲವ್ ಮಾಡೋದು, ಅವನ ಹತ್ರ ದುಡ್ಡಿದ್ದಾಗವರೆಗೂ ಚೆನ್ನಾಗಿರೋದು, ದುಡ್ಡು ಹೋದ್ಮೇಲೆ ಬಿಟ್ಬಿಟ್ಟು ಹೋಗ್ತಾ ಇರೋದು, ಅದೇ ಟ್ರೆಂಡಿಂಗ್ ಅದು. ಎಲ್ಲ ಕೆಲವು ಹುಡುಗಿರು, ಇನ್ನೊಂದಷ್ಟು ಹುಡುಗಿರಿದ್ದಾರೆ, ಅವನ ಜೊತೆನೇ ಬದುಕಬೇಕು, ಲವ್ ಮಾಡಿದ್ಮೇಲೆ ಅವನ ಜೊತೆನೇ ಇರ್ತಾರೆ, ಅವನ ಜೊತೆನೇ ಚೆನ್ನಾಗಿರ್ತಾರೆ, ಅವನ್ನೇ ಮದುವೆ ಆಗ್ತಾರೆ. ಅದು ನಿಜವಾದ ಲವ್ವು. ಅಂಥವ್ರಿಗೆ ಹ್ಯಾಂಡ್ಸ್ ಆಫ್ ಹೇಳ್ತೀನಿ, ನಿಜವಾಗ್ಲೂ ಹೇಳ್ತಿದ್ದೀನಿ. ಉಪ್ಪಿ ಸರ್ ಮಾಡ್ತಾರೆ ಪ್ರತಿಯೊಂದು ಸಿನಿಮಾನು ಏನೋ ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಕೊಡ್ತಾ ಇರ್ತಾರೆ ಅವ್ರ ಅಭಿಮಾನಿಗಳಿಗೆ. ನನಗೆ ಭಾಳ ಖುಷಿ ಆಯಿತು ಅಣ್ಣ, ನನ್ನ ಆಯುಸ್ಸೆಲ್ಲ ನಿನಗೆ ಕೊಡಲಿ ಅಣ್ಣ, ಇನ್ನೂ ಈ ಥರ ಸಿನಿಮಾಗಳು ಬಿಡ್ತಾರೆ, ಭಾಳ ಖುಷಿ ಆಯಿತು. ಬಟ್ ಆ ಸಿನಿಮಾ ನೋಡೋ ಒಂದು ಮಾತು ಹೇಳ್ತೀನಿ ಬ್ರದರ್, ಸಾಯ್ತಿರೋ ಪ್ರತಿ ಹುಡುಗರಿಗೂ ಯಾವುದು ಶಾಶ್ವತ ಅಲ್ಲ, ಯಾವುದು ನಿಂದಲ್ಲ, ಪ್ರಪಂಚ ಯಾವುದು ನಿಂದಲ್ಲ. ನೀನು ಸತ್ತ ಮೇಲೆ ಯಾವುದೂ ಬರಲ್ಲ, ಜೊತೆಲಿ ಯಾವುದೂ ಬರಲ್ಲ. ನಿನಗೋಸ್ಕರ ಬದುಕು, ನಿನ್ನವ್ರಿಗೋಸ್ಕರ ಬದುಕು, ಯಾರಿಗೋಸ್ಕರನೂ ಬದುಕಬೇಡ. ನೀನು ಸತ್ತಾಗ ಯಾವಳು ಬರಲ್ಲ, ನೀನು ಸತ್ತಾಗ ನೀನೇ ಸಾಯ್ಬೇಕು. ಜೊತೆಗೆ ಬರೋರು 4 ಜನ ಫ್ರೆಂಡ್ಸ್ ಅಷ್ಟೇ, ಯಾವಳು ಬರಲ್ಲ. ನಿಜವಾಗ್ಲೂ ಬಂದು ಸಿನಿಮಾ ನೋಡಿ.
ವಯಸ್ಸಿನಾಗ ಇದು ಸಿನಿಮಾ ಬಂದಿದ್ದು. ಆ್ಯಕ್ಚುಲಿ ಮತ್ತೆ ಈ ಥಿಯೇಟ್ನಾಗ ಬಂದು ನೋಡಿದ್ದು ಭಾಳ ಖುಷಿ ಆಯಿತು. ಆ ಉಪ್ಪಿ ಸರ್ದು ನಿಜವಾಗ್ಲೂ ಅವಾಗಿಂದು ಏನು ಕ್ರೇಜ್ ಇದೆಯಲ್ಲ, ಇನ್ನವರೆಗೂ ಕಮ್ಮಿ ಆಗಿಲ್ಲ, ಕಡಿಮೆ ಆಗೋದೇ ಇಲ್ಲ ಅಂತ ಅನ್ಸುತ್ತೆ. ಇವಾಗ UI ಸಿನಿಮಾಗೋಸ್ಕರ ತುಂಬ ತುಂಬ ವೇಟಿಂಗ್ ಮಾಡ್ತಾ ಇದ್ದೀವಿ. ಇವಾಗ ಬರ್ತಾ ಇರೋ ಕನ್ನಡ ಸಿನಿಮಾಗಳಲ್ಲಿ ಜಾಸ್ತಿ ಅಂದರೆ ಅಂತಂದ್ರೇನ ಪ್ರಮೋಷನ್ ಮಾಡ್ತಾ ಇದ್ದಾರೆ. ಪ್ರಮೋಷನಿಂದ ಸಿನಿಮಾ ಓಡಿಸೋದಲ್ಲ ರೀ, ನಿಜವಾಗ್ಲೂ ಅಂತಂದರೆ ಪ್ರಮೋಷನ್ ಇಲ್ಲದೆ ಸಿನಿಮಾ ಥಿಯೇಟ್ರಿಗೆ ಬಂದಾಗ ಜನಗಳ ರೆಸ್ಪಾನ್ಸಿಂದ ಸಿನಿಮಾ ಓಡುತ್ತಲ್ಲ, ಅದು ನನಗೆ ತುಂಬ ಇಷ್ಟ ಆಗುತ್ತೆ. ಕನ್ನಡ ಇಂಡಸ್ಟ್ರೀಲಿ ಇವಾಗ ಪ್ರಮೋಷನಿಂದ ಸಿನಿಮಾ ಓಡೋದಲ್ಲ, ಇವಾಗ ಜನ ಬಂದು ಥಿಯೇಟ್ರಿಗೆ ಬಂದು ನೋಡ್ತಾರಂತಂದರೆ ಅವರು 200 ರೂಪಾಯಿ ಕೊಟ್ಟಾಗ ಅವ್ರು ಸ್ಯಾಟಿಸ್ಫೈಯಿಂದ ಹೊರಗೆ ಹೋಗಬೇಕು. ಅಂಥ ಸಿನಿಮಾಗಳು ಬಂದಾಗ ತುಂಬ ಖುಷಿ ಆಗುತ್ತೆ. ನಿಜವಾಗ್ಲೂ ಉಪ್ಪಿ ಸರ್ದು ನಾವೀಗ UI ಸಿನಿಮಾಗೋಸ್ಕರ ತುಂಬ ವೇಟ್ ಮಾಡ್ತಾ ಇದ್ದೀವಿ. ಆ ಸಿನಿಮಾ ಬರೋದಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದೀವಿ. ಇದೇ ಹೆಸರು ಅವ್ರದ್ದು ಕೊನೆವರೆಗೂ ಇರುತ್ತೆ ಅಂತ ಎಲ್ಲರದ್ದು ಆಸೆ ಇದೆ, ಇರುತ್ತೆ 100%. ಇದು ಯಾರು ಬೀಟ್ ಮಾಡೋಕ್ಕಾಗಲ್ಲ. ಉಪ್ಪಿ ಸರ್ಗೆ ಇನ್ನೊಂದ್ಸಲ ಹ್ಯಾಪಿ ಬರ್ಡೇ ಅಂತ ಹೇಳ್ತಾ UI cinema ಆದಷ್ಟು ಬೇಗ ರಿಲೀಸ್ ಆಗಲಿ, ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. Thank you.
Sir, ನಾವು ಈ ಉಪೇಂದ್ರ ಫಿಲಿಮ್ ನೋಡಿದಾಗ ನಾನು ಆವಾಗ 10th ಆಗಿತ್ತು. ಆವಾಗ ನಾನು ಒಂದು ಸಲ ಉಪೇಂದ್ರ ನೋಡಬೇಕು ಅಂತ ಒಂದು ಆಸೆ ಇತ್ತು. ಇವತ್ತು ಅದೇನೆಂದರೆ ಅವ್ರ ಪಕ್ಕನೇ ಕುತ್ಕೊಂಡು ಒಂದು ಸಿನಿಮಾ ನೋಡೋ ಅಷ್ಟು ತುಂಬಾ ಖುಷಿಯಾಗಿದೆ. ಅವತ್ತು ಅವ್ರ ಬರ್ತಡೇಗೆ ಹೇಳಿದ್ರು, ನಾನು ಬಂದು ಫ್ಯಾನ್ಸ್ ಜೊತೆ ನೋಡ್ತೀನಿ ಅಂತ. ಅವ್ರು ಮಾತು ಕೊಟ್ಟಂಗೆ ಫ್ಯಾನ್ಸ್ ಜೊತೆ ಬಂದು ನೋಡಿದ್ದಾರೆ, ಅದು ನಾವು ಖುಷಿ. ಆಮೇಲೆ ನಾವು ಕೊನೆವರೆಗೂ ನಾವು ಎಲ್ಲ ಫ್ಯಾನ್ಸು ಅವ್ರ ಚಿರಋಣಿಯಾಗಿರ್ತೀವಿ. ಹಾಗೆ ಇವತ್ತು ಅವರ ಅಭಿಮಾನಿಯಾದ ಒಬ್ಬ ವಿನಯ್, ಅವನಿಗೆ ಹುಟ್ಟುಹಬ್ಬ ನಮ್ಮ ಉಪ್ಪಿಯನ್ನ ಕಡೆ ಮತ್ತು ಎಲ್ಲ ಫ್ಯಾನ್ಸ್ ಕಡೆಯಿಂದ ಇವ್ರಿಗೆ, ವಿನಯ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ವಿನಯ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಎಲ್ಲಿದೆ ಕಾಂತ? I like it, I like it, I like it, Balu, I like it.
ಇವತ್ತು ಇದೇ ಸಿನಿಮಾ 6 ಗಂಟೆಗೆ ಉಪೇಂದ್ರ ಸಿನಿಮಾ 25 ವರ್ಷ ರಿಲೀಸ್ ಆಗೈತೆ. ಬ್ಯಾಕ್ ಟು ಈ ಜನ ಫುಲ್ ಆಗಿಲ್ವಾ? ಸಿನಿಮಾ ಚೆನ್ನಾಗಿರೋ ಯಾರು ಬೇಕಾದ್ರೆ ಬರ್ತಾರೆ. ಯಾವ ಹೊಸಬ್ರೇ ಆಗಲಿ ಹಳಬ್ರೇ ಆಗಲಿ ನೋಡೇ ನೋಡ್ತಾರೆ.